ಬಂದು ಇಲ್ಲಿ ಈ ಸ್ಟೇಜ್ಗೆ ಅಂತ ಅನಿಸುತ್ತೆ ಒಂದೊಂದ್ಸರಿ ನನಗೆ. ಇವಾಗ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅಂತ ಇರುತ್ತಾ? ಲಾಕ್ ಇದೆ ಅಂದರೆ ಕೀ ಇರುತ್ತಾ? ಕಂಪಲ್ಸರಿ ಇರುತ್ತಲ್ಲ. ಸರಿ, ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಎಲ್ಲಿದೆ ಅಂತ ಯಾರಿಗಾನ ಗೊತ್ತಾ? Key solution for all problems. ಅದನ್ನು ಯಾವ ಏಜ್ನಲ್ಲಿ ಓದಿದ್ರೆ ನಾವು ಈಗ A square plus B square plus 2AB ಕಲ್ತ್ಬಿಟ್ವಿ, apply ಮಾಡಲಿಲ್ಲ ಅಂದರೆ ಪ್ರಾಬ್ಲಮ್ ಎಲ್ಲಿ ಸಾಲ್ವ್ ಆಗುತ್ತೆ? ಸೊ ನನ್ನ ಲೈಫಲ್ಲಿ ಅದನ್ನು ಅಪ್ಲೈ ಮಾಡಬೇಕು. ಯಾವ ಗಂಡು ಮಕ್ಕಳಿಗೆ ನಾನು ಅಷ್ಟು ಇರಲ್ಲ, ಯಾಕೆಂದರೆ ಅವ್ರ ಎಮೋಷ್ನಲ್ ಇರೋದಿಲ್ಲ. ಹೆಣ್ಮಕ್ಳೇ ಭಾಳ ಗಟ್ಟಿ ಆಗಬೇಕು. ಯಾಕೆಂದರೆ ಗಂಡು ಮಕ್ಕಳಿಗೆ ದಿನಕ್ಕೆ 5000 ಥಾಟ್ಸ್ ಬರ್ತವೆ, ಹೆಣ್ಮಕ್ಳಿಗೆ 50,000 ಥಾಟ್ಸ್ ಬರ್ತವೆ. ನಾವೇ ಗಟ್ಟಿ ಆಗಬೇಕು. ಹಾರ್ಲಿಕ್ಸ್ ಬೋರ್ನ್ವಿಟಾ ಕುಡ್ದು ಅಲ್ಲ, ನೋ, ಅದೇನೋ ಮಾಡೋದಿಲ್ಲ. ಅದು ಇನ್ನರ್ ಇಂಜಿನಿಯರಿಂಗ್ ಆಗಬೇಕು, ಇಂಟರ್ನಲಿ ಗಟ್ಟಿ ಆಗಬೇಕು. ಭಗವದ್ಗೀತಾ ಬೆಸ್ಟ್ ಡಿಸಿಪ್ಲಿನ್. ನಾವು ಈಗ ಸಂಸಾರಾಶ್ರಮಕ್ಕೆ ಕಾಲಿಡ್ತೀವಿ ಅಂದರೆ, ಗೃಹಸ್ಥಾಶ್ರಮಕ್ಕೆ ಎಷ್ಟು ಜನ ನೋಡ್ಕೋಬೇಕಾಗುತ್ತೆ ನಾವು. ಸೆಲ್ಫ್ ಇರೋದಿಲ್ಲ ಇಲ್ಲಿ. ನಾನು ಹೇಳ್ತೀನಿ, ಸೆಲ್ಫ್ ನಮಗೆ 40 ಇಯರ್ಸ್ ಆಗೋವರೆಗೂ ನಮ್ಗೆ ಏನು ಬೇಕಂತ ನಮಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಾಗಲ್ಲ ನಮಗೆ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳಿ, ನಾನು ಯಾವ ಬುಕ್ಕಿಂದ ನಾನು ಓದೋಕೆ ಹೋಗಲ್ಲ. ನನಗೆ ನನ್ನ ಲೈಫಲ್ಲಿ ನಾನು ನಡೆಯೋದನ್ನು ನಾನು ಟೀಚಿಂಗ್ ಆಗಿ ತೊಗೊತೀನಿ. ನನಗೇನು ಭಗವಂತ ಕಲಿಸ್ತಿದ್ದಾನೋ ನಾನು ಅಷ್ಟೇ ಇಂಪಾರ್ಟೆಂಟ್ ತೊಗೊತೀನಿ. ಬುಕ್ ಓದಿದ್ರೆ ನಾನು ಭಗವದ್ಗೀತೆ ಓದ್ತೀನಿ, ಭಾಳ ಇಷ್ಟ. ಯಾಕೆಂದರೆ ಅವ್ರ ರೂಲ್ಸು ರೆಗ್ಯುಲೇಷನ್ಸ್ ಹೇಳ್ತಾನಲ್ಲ, ಸ್ವಲ್ಪ ಡಿಸಿಪ್ಲಿನಲ್ಲಿ ಇರ್ತೀನಿ. ಸೊ ಆ ಭಗವದ್ಗೀತೆಯಲ್ಲಿ ಒಂದು ಹೇಳ್ತೀನಿ, ಕೃಷ್ಣ ಟ್ರುತ್ ಹೇಳ್ಬೇಕಂತ ಹೇಳ್ತಾನೆ, ನಿಜಾನೇ ಹೇಳ್ಬೇಕಂತ ಹೇಳ್ತಾನೆ. ಆ ನಿಜ ಹೇಳೋಕ್ಕೆ 9 ಕಂಡೀಷನ್ಸ್ ಇಟ್ಟಿದ್ದಾನೆ. ನಿಜ ಹೇಳೋಕ್ಕೆ 9 ಕಂಡೀಷನ್ನು, ಮಾತಾಡೋಕ್ಕಲ್ಲ, ನಿಜ ಹೇಳೋಕ್ಕೆ 9 ಕಂಡೀಷನ್ಸು. ಹೆಂಗೆ ಹೇಳ್ಬೇಕಂದ್ರೆ, ಅದು ಇನ್ನೊಬ್ರಿಗೆ ಹೇಳ್ದಾಗ ಅವ್ರು ಹರ್ಟ್ ಆಗಬಾರ್ದು, ಅವ್ರು ಎಕ್ಸೈಟ್ ಆಗಬಾರ್ದು, ಅವ್ರು ಉದ್ವೇಗ ಆಗಬಾರ್ದು, ಅವ್ರಿಗೆ ನೋವು ಆಗಬಾರ್ದು, ಅವ್ರ ಕಣ್ಣಲ್ಲಿ ನೀರು ಬರಬಾರ್ದು. ನಾನು ನಿಜವಾಗ ನಾನು ಸತ್ಯ ಅನ್ನೋದು ಹೇಳ್ಬೇಡ ಮಾರಾಯ ನೀನು, ನಾನು ಹೇಳೋದೇ ಇಲ್ಲ ಅದನ್ನು ಅಂತ ಆ ಲೆವೆಲ್ಗೆ ಹೇಳ್ತಾನೆ. ಅಂದರೆ ಪ್ರತಿಯೊಂದು ಮಾತು, ಪ್ರತಿಯೊಂದು ಕಮ್ಯುನಿಕೇಷನ್ ಹೆಂಗಿರ್ಬೇಕಂತ. ಅಷ್ಟೊಂದು ಅಷ್ಟೇ ಅಲ್ಲ, ನಿಮ್ಗೆ ಏನು ಬೇಕು ಭಗವದ್ಗೀತೆಲಿ ಎಲ್ಲ ಇದೆ. ನಾನು ಹೇಳೋದು, ನೀವೆಲ್ಲ ಮದುವೆ ಆಗೋಕ್ಕೆ ಮುಂಚೆ ಭಗವದ್ಗೀತೆ ಓದಿ ರಿಯಲಿ. ಈಗ ಕ್ಯಾಂಡಿ ಕ್ರಶ್ ಆಡ್ತೀವಿ.